ಇವರು ಹೇಳ್ತಾ ಇದ್ದಾರೆ ಏನು, ಸಿದ್ದರಾಮಯ್ಯನವರು ಭೂಮಿ ಹೊಡ್ಕೊಂಡ್ರು, ಸೈಟ್ ಹೊಡ್ಕೊಂಡ್ರು ಅಂತ ಹೇಳಿ. ಈ ಬಿಜೆಪಿ ಅವರ ಯಾರಿದ್ದಾರಲ್ಲ ಈ ಹರಿಶ್ಚಂದ್ರರ ತುಂಡುಗಳು, ಇವರ ಆಸ್ತಿ ಲೆಕ್ಕ ಹಾಕಲಿ. ಯಾರು ನಿಜವಾದ ಖಳನಾಯಕರು, ಯಾರು ಭೂಗಳ್ಳರು ಅನ್ನೋದು ಜನತೆಗೆ ಗೊತ್ತಾಗುತ್ತೆ. ಸಿದ್ದರಾಮಯ್ಯನವರ ಉರುಳಿಲ್ಲದ ಪ್ರಕರಣವನ್ನ ತೆಗೆದುಕೊಂಡು ಇವತ್ತು ಇವರು ಈ ಆಟವನ್ನ ಆಡ್ತಾ ಇದ್ದಾರೆ. ಬಂಧುಗಳೇ, ಗೋಬೆಲ್ಸ್ ಹಿಟ್ಲರ್ ಏನ್ ಹೇಳ್ತಾ ಇದ್ದ ಅವನ ಕಾಲದಲ್ಲಿ? ಹಿಟ್ಲರ್ ಕಾಲದಲ್ಲಿ ಗೋಬೆಲ್ಸ್ ಹೇಳ್ತಾ ಇದ್ದ, ಒಂದು ಸುಳ್ಳನ್ನ 1000 ಸಾರಿ ಹೇಳಿದ್ರೆ ಆ ಸುಳ್ಳನ್ನ ಜನ ನಂಬುತ್ತಾರೆ ಅನ್ನುವಂತ ಮಾತು. ಆ ಬಿಜೆಪಿ, ಆ ಹಿಟ್ಲರ್ನ ವಂಶಸ್ಥರ ಈ ಬಿಜೆಪಿಯ ಈ ಕೋಮುವಾದಿಗಳು ಸುಳ್ಳುಗಳನ್ನ ಬಿತ್ತುವುದರಲ್ಲಿ ಇವರು ನಿಷ್ಣಾತರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಿದ್ದರಾಮಯ್ಯನವರ ವಿರುದ್ಧದ ಈ ರೀತಿಯ ಕುತಂತ್ರದ ಹೋರ ಇನ್ನು ಮುಂದೆ ಇದು ನಡೆಯೋದಿಲ್ಲ. ಹಿಂದೆ ನಮಗೆ ಅಸಂಘಟಿತರಾಗಿದ್ದೀವಿ, ನಮಗೆ ಆ ರೀತಿಯ ರಾಜಕೀಯ ಶಕ್ತಿ ಆಗಲಿ ಸಂಘಟಿತ ಹೋರಾಟವಾಗಲಿ ನಮ್ಗಿರ್ಲಿಲ್ಲ. ಆದ್ರೆ ಇನ್ನು ಮುಂದೆ ನಿಮ್ಮ ಆಟ ನಡೆಯೋದಿಲ್ಲ. ಇವತ್ತು ಇಡೀ ದಲಿತ, ದಮನಿತ, ಅಲ್ಪಸಂಖ್ಯಾತ ಸಮುದಾಯಗಳು ಐಕ್ಯತೆಯಿಂದ ಇವತ್ತು ನಾವು ಬಂದಿದ್ದೇವೆ. ನಿಮ್ಮ ಮುಂದೆ ಇನ್ನು ನಿಮ್ಮ ಈ ಆಟ ಇನ್ನು ಮುಂದೆ ಕರ್ನಾಟಕದಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ಈ ನೆಲ ಕುವೆಂಪು ನೆಲ, ಈ ನೆಲ ಬಸವಣ್ಣನ ನೆಲ, ಇದು ನಾರಾಯಣ ಗುರುಗಳು ಮತ್ತು ಸಂಗೊಳ್ಳಿ ರಾಯಣ್ಣ ಇಂಥ ಮಹಾ ವ್ಯಕ್ತಿತ್ವಗಳು ಇಲ್ಲಿ ಹೋರಾಟಗಳನ್ನ ಮಾಡಿ ಮುನ್ನಡೆಸಿದ್ದಾರೆ ಬಂಧುಗಳೇ. ಹಾಗಾಗಿ ವಿದ್ಯಾರ್ಥಿ ಸಮುದಾಯ ಇಲ್ಲಿ ಬಂದಿರುವಂತದ್ದು ಸುಳ್ಳುಗಳನ್ನ ಬಿತ್ತುವುದಕ್ಕೆ ನಾವು ಅವಕಾಶವನ್ನ ಕೊಡಬಾರ್ದು. ನಮ್ಮ ರಾಜಕೀಯ ನಾಯಕತ್ವವನ್ನ ನಾವು ಶತಾಯಗತಾಯ ಉಳಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಅವರು ಒಂದು ಕೇವಲ ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಸಾಂಘಿಕ ಶಕ್ತಿ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳುವ ಮೂಲಕ ಇವತ್ತು ಬಂದಿರುವಂತ ನಮ್ಮ ಎಲ್ಲ ಸಹೋದರರು, ವಿದ್ಯಾರ್ಥಿ ಮಿತ್ರರು, ನೀವು ಹೆಚ್ಚಿನ ರೀತಿಯಲ್ಲಿ ಹೋರಾಟಗಳನ್ನ ವಿದ್ಯೆಯ ಜೊತೆಗೆ ಸ್ಟಡಿ ವಿತ್ ಸ್ಟ್ರಗಲ್ ಅಂತಾರೆ ಬಾಬಾ ಸಾಹೇಬರು, ಹೋರಾಟ ಮಾಡಿ ವಿದ್ಯಾಭ್ಯಾಸವನ್ನ ಮುಂದುವರಿಸಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಇವತ್ತು ಅನಾವಶ್ಯಕವಾಗಿ ಇದರಲ್ಲಿ ಕೇಂದ್ರ ಸರ್ಕಾರದ ಪಿತೂರಿ, ಈ ಮೋದಿ ಮತ್ತು ಶಾರವರ ಪಿತೂರಿಯಿಂದ ರಾಜ್ಯಪಾಲರು ಅವರು ಈ ಒಂದು ಪ್ರಾಸಿಕ್ಯೂಷನ್ ಕೊಟ್ಟಿರೋದಂತದನ್ನ ಇವತ್ತು ನಾವು ಗಮನಿಸಬಹುದು. ಯಾವರೋ ಒಬ್ಬ ಅರ್ಜಿ ಕೊಡ್ತಾನೆ, ಅರ್ಜಿ ಕೊಟ್ಟು 2 ದಿನಕ್ಕೆ ನೋಟಿಸ್ ಕೊಡ್ತಾರೆ ಅಂದ್ರೆ ಏನಿದ್ರ ಅರ್ಥ? ಮಕ್ಕಳಿಗೆ ಗೊತ್ತಾಗುತ್ತೆ ಇದರಲ್ಲಿ ರಾಜ್ಯಪಾಲರು ಏನ್ ಪಾತ್ರ ವಹಿಸಿದ್ದಾರೆ, ಅವರಿಂದ ಎಂತ ಕುತಂತ್ರಿಗಳಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಅದರಿಂದ 27ನೇ ತಾರೀಕು ಕೂಡ ಒಂದು ಬೃಹತ್ ಸಮಾವೇಶವನ್ನ ನಾವು ರಾಜಭವನದ ಕಡೆಗೆ ನಮ್ಮ ನಡಿಗೆ ಅನ್ನುವಂತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ವಿದ್ಯಾರ್ಥಿ ಸಹೋದರರು ಆ ಚಳವಳಿಯಲ್ಲಿ ತಾವು ಭಾಗವಹಿಸಬೇಕು. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಯಾರು ಈ ಸಾಮಾಜಿಕ ಸಂಘರ್ಷವನ್ನ ಮುನ್ನಡೆಸಿದ್ರು ನಮ್ಮ ಪೂರ್ವಿಕರು, ಅವರ ತ್ಯಾಗವನ್ನ, ಆ ಬಲಿದಾನ ವ್ಯರ್ಥ ಆಗದ ರೀತಿಯಲ್ಲಿ ನೀವು ಮುನ್ನಡೆಸಬೇಕು ಅಂತ ಹೇಳ್ತಾ, ಬಂದಿರುವಂತ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರರಿಗೆ ಮತ್ತೊಮ್ಮೆ ನಾನು ಕ್ರಾಂತಿಕಾರಿ ಭೀಮವಂದನೆಗಳನ್ನ ತಿಳಿಸ್ತಾ ಮಾತು ವಿರಾಮ ಆಡ್ತೇನೆ. ಜೈ ಭೀಮ್, ಜೈ ಭಾರತ್.